ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು mrutyunjaya_kabbur. ನೀವೇನಾದರೂ ಪದವಿಯನ್ನು ಮುಗಿಸ್ಕೊಂಡು ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಯಾವುದಾದ್ರೂ ಉದ್ಯೋಗವನ್ನು ಹುಡುಕ್ತಾ ಇದ್ದೀರಿ ಅಂತಂದ್ರೆ, ಅಥವಾ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ನಿಮ್ಮದೇ ಕನಸಿನ ಹುದ್ದೆಯನ್ನ ಮಾಡಬೇಕು ಅನ್ನುವಂತಹ ಆಸೆ, ಆಸಕ್ತಿ, ಅಭಿಲಾಷೆ ನಿಮ್ಮಲ್ಲೇನಾದ್ರೂ ಇದ್ರೆ ಖಂಡಿತವಾಗಿಯೂ ನಿಮ್ಮ ಕನಸಿಗೆ ರೆಕ್ಕೆಯನ್ನ ಕಟ್ಟಿ ಪೋಷಿಸುವ ಕೆಲಸವನ್ನ yuvajaya ಸಂಸ್ಥೆ ಮಾಡ್ತಾ ಇದೆ. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕಾರ್ಪೊರೇಟ್ ವೃತ್ತಿ ಜೀವನವನ್ನ ಮುಂದುವರಿಸಬೇಕು ಅನ್ನುವಂತಹ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಎಲ್ಲಾ ಕೌಶಲ್ಯಗಳನ್ನ ಕಲಿಸಿ, ಜೊತೆಗೆ ಈ ಜಾಬ್ ರೆಡಿನೆಸ್ ಟ್ರೈನಿಂಗ್ ಅನ್ನ ಪ್ರೊವೈಡ್ ಮಾಡಿ ನಿಮ್ಮ ಕನಸಿನ ಹುದ್ದೆಯನ್ನು ಪಡೆಯುವುದಕ್ಕೆ yuvajaya ಸಂಸ್ಥೆ ಸಾಥ್ ನೀಡ್ತಾ ಇದೆ. ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ yuvajaya ಸಂಸ್ಥೆ ತನ್ನ ಕಾರ್ಯಕ್ರಮವನ್ನ ವಿಸ್ತರಿಸ್ತಾ ಇದೆ. ವಿಶೇಷವಾಗಿ ಪ್ರೊಫೆಷನಲ್ ಇಂಗ್ಲಿಷ್ ಕಮ್ಯುನಿಕೇಶನ್ ಇರಬಹುದು, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರಬಹುದು, ಹಾಗೆ ಜಾಬ್ ರೆಡಿನೆಸ್ ಸ್ಕಿಲ್ಸ್ ಇರಬಹುದು. ಈ ಮೂರು ಆಯಾಮಗಳಲ್ಲಿ ನಿಮ್ಮನ್ನ ತರಬೇತುಗೊಳಿಸಿ ನಿಮಗೊಂದು ಉದ್ಯೋಗವನ್ನ ಕೊಡಿಸುವಂತಹ ಕೆಲಸವನ್ನ yuvajaya ಸಂಸ್ಥೆ ಮಾಡ್ತಾ ಇದೆ. ಏನಿದು yuvajaya ಸಂಸ್ಥೆಯ ಈ ಒಂದು ಕರಿಯರ್ ಕನೆಕ್ಟ್ ಕಾರ್ಯಕ್ರಮ, ಹೇಗಿದು ವರ್ಕ್ ಮಾಡುತ್ತೆ, ಈ ಪ್ರೋಗ್ರಾಮ್ನ ಮಾಡೆಲ್ ಹೇಗಿದೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗುದಾದ್ರೆ, ಈ ಒಂದು ಜಾಬ್ ರೆಡಿನೆಸ್ ಸ್ಕಿಲ್ 10 ವಾರಗಳ ಕಾಲ ನಡೆಯುತ್ತೆ. 10 ವಾರಗಳ ಕಾಲ ನೀವು ವಾರಕ್ಕೆ 5 ದಿನಗಳು, ದಿನಕ್ಕೆ ಕನಿಷ್ಠ 4ರಿಂದ 5 ಗಂಟೆಗಳ ಕಾಲ ನೀವು ಈ ಒಂದು ಸಮಯವನ್ನು ಕೊಡಬೇಕಾಗತ್ತೆ. ನೀವು ಟ್ರೈನಿಂಗ್ ಅನ್ನ ಮುಗಿಸಿದ ನಂತರ ಬೆಂಗಳೂರಿನಲ್ಲಿ ಜಾಬ್ ಅನ್ನು ಕೊಡಿಸುವಂತಹ ಕೆಲಸವನ್ನ ಕೂಡ ಈಗ yuvajaya ಸಂಸ್ಥೆ ಮಾಡ್ತಾ ಇದೆ. ಇದೀಗ yuvajaya ಸಂಸ್ಥೆಯು 15ನೇ ಬ್ಯಾಚ್ಗೆ ಅರ್ಜಿಗಳನ್ನು ಆಹ್ವಾನಿಸ್ತಾ ಇದ್ದು, 15ನೇ ಬ್ಯಾಚ್ನಲ್ಲಿ ಎರಡು ವಿಶೇಷತೆಗಳನ್ನು ಗಮನಿಸಬಹುದು. 15ನೇ ಬ್ಯಾಚ್ನಲ್ಲಿ yuvajaya ಸಂಸ್ಥೆಯು ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮಾದರಿಯಲ್ಲೂ ಕೂಡ ನಿಮಗೆ ಕರಿಯರ್ ಕನೆಕ್ಟ್ ಕಾರ್ಯಕ್ರಮದ ಅಡಿಯಲ್ಲಿ ಉದ್ಯೋಗ ತರಬೇತಿಯನ್ನು ನೀಡ್ತಾ ಇದೆ. ಆಫ್ಲೈನ್ ಮೂಲಕ ತರಬೇತಿಯನ್ನು ಪಡೆಯೋದಕ್ಕೆ ಇಚ್ಛೆ ಪಡ್ತಾ ಇದ್ದೀರಿ ಅಂತಂದ್ರೆ ನೀವು ಶಿರಸಿಯಲ್ಲಿರುವಂತಹ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಆಫ್ಲೈನ್ ಮೂಲಕ ತರಬೇತಿಯನ್ನು ಪಡೆಯೋದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಲ್ಯಾಪ್ಟಾಪ್ ಫೆಸಿಲಿಟಿ ಇರುತ್ತೆ. ಹಾಗೆ ನಿಮ್ಮ ವಯಸ್ಸು 26ಕ್ಕಿಂತ ಕಡಿಮೆ ಇರಬೇಕು. ಒಂದು ಬ್ಯಾಚ್ಗೆ ಕೇವಲ 25 ಜನ ವಿದ್ಯಾರ್ಥಿಗಳನ್ನು ಮಾತ್ರ ಅಲೋ ಮಾಡ್ತಾ ಇದ್ದಾರೆ. ಹಾಗೆ ನೀವು ಯಾವುದೇ ಜನರಲ್ ಡಿಗ್ರಿಯನ್ನು ಪಡ್ಕೊಂಡಿದ್ರು ಕೂಡ ನೀವು ಇದಕ್ಕೆ ಅಪ್ಲೈ ಮಾಡಬಹುದು. BA, BCom, BSc, BBA, MCom, MSc, MBA, MSW ಯಾವುದೇ ಡಿಗ್ರಿ ಇರಬಹುದು. ಜೊತೆಗೆ ನೀವೇನಾದರೂ ಎಕನಾಮಿಕಲಿ ಚಾಲೆಂಜ್ಡ್ ಇದ್ದೀರಿ ಅಂತಂದ್ರೆ ನಿಮಗೆ ಶುಲ್ಕ ವಿನಾಯಿತಿಯನ್ನು ಕೂಡ ಸಂಸ್ಥೆ ಈ ಸಂದರ್ಭದಲ್ಲಿ ಕೊಡ್ತಾ ಇರುವಂತದನ್ನ ಗಮನಿಸ್ತಾ ಇದೀವಿ. ಜೊತೆಗೆ ಮೇ 2ನೇ ತಾರೀಕಿನಿಂದ ಆಫ್ಲೈನ್ ತರಗತಿ ಕೂಡ ಆರಂಭ ಆಗ್ತಾ ಇದೆ. ಮೇ 12ನೇ ತಾರೀಕಿನಿಂದ ಆನ್ಲೈನ್ ತರಬೇತಿ ಕೂಡ ಆರಂಭ ಆಗ್ತಾ ಇದೆ. ಹಾಗಾಗಿ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದ್ರೆ ಈ ಚಿತ್ರದಲ್ಲಿ ಗಮನಿಸ್ತಾ ಇರುವಂತೆ ಶಿರಸಿಯಲ್ಲಿರುವಂತಹ ತರಬೇತಿ ಕೇಂದ್ರ ಈ ರೀತಿಯಾಗಿ ಕೆಲಸ ಮಾಡ್ತಾ ಇರುವಂತದನ್ನ ಗಮನಿಸ್ತಾ ಇದ್ವಿ. ಸೊ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಒಂದೊಳ್ಳೆ ಭವಿಷ್ಯವನ್ನ ಕಟ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇರುವಂತಹ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈಗಾಗಲೇ yuvajaya ಸಂಸ್ಥೆಯ ಕರಿಯರ್ ಕನೆಕ್ಟ್ ಕಾರ್ಯಕ್ರಮದ ಅಡಿಯಲ್ಲಿ ತರಬೇತಿಯನ್ನು ಪಡ್ಕೊಂಡು ಅವರು ತಮ್ಮ ಭವಿಷ್ಯವನ್ನ ಕಟ್ಕೊಂಡಿದ್ದಾರೆ. ಸುಮಾರು 350ಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿವಿಧ ಕಾರ್ಪೊರೇಟ್ ಸೆಕ್ಟರ್ನ ಜವಾಬ್ದಾರಿಗಳನ್ನ, ಕೆಲಸಗಳನ್ನು ನಿರ್ವಹಿಸ್ತಾ ಇರುವಂತದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಜೊತೆಗೆ ಈ ಜೊತೆಗೆ Yuvajaya ಸಂಸ್ಥೆ ನಿಮಗೆ ಸರ್ಟಿಫಿಕೇಟ್ ಅನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದೆ. ನಿಮ್ಮ ತರಬೇತಿ ಪೂರ್ಣಗೊಂಡ ನಂತರ ನಿಮಗೆ ಇಲ್ಲಿ ಪ್ರಮಾಣ ಪತ್ರವನ್ನು ಕೂಡ ಕೊಡ್ತಾ ಇರುವಂತದನ್ನ ಗಮನಿಸ್ತಾ ಇದ್ವಿ. ಅತ್ಯುತ್ತಮವಾದಂತಹ ಟಾಪ್ MNC ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡಿಕೊಡ್ತಾ ಇರುವಂತದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಜೊತೆಗೆ ಇತ್ತೀಚೆಗೆ ಆದಂತಹ ಅನೇಕ ಪ್ಲೇಸ್ಮೆಂಟ್ಗಳ ಬಗ್ಗೆ ಮಾಹಿತಿ ಇರಬಹುದು. ಕರಿಯರ್ ಕನೆಕ್ಟ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಯನ್ನು ನೀವು www.yuvajaya.org ವೆಬ್ಸೈಟ್ನಲ್ಲೂ ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ. 2 ವರ್ಷಗಳಲ್ಲಿ ಆಕ್ಸೆಂಚರ್ ಇರಬಹುದು, ಒರಾಕಲ್ ಇರಬಹುದು, ಇನ್ಫೋಸಿಸ್ ಇರಬಹುದು, ವಿಪ್ರೋ ಇರಬಹುದು, JP Morgan ಇರಬಹುದು, ನಾರ್ದರ್ನ್ ಟ್ರಸ್ಟ್ ಇರಬಹುದು, ವೆಲ್ಸ್ ಫಾರ್ಗೋ, ಐರನ್ ಮೌಂಟೇನು ಇತ್ಯಾದಿ ಸಾಕಷ್ಟು ಕಂಪನಿಗಳಲ್ಲಿ 300ಕ್ಕೂ ಅಧಿಕ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಆದ್ಯತೆಯಾಗಿ ತೆಗೆದುಕೊಂಡು ಇವರು ಇದೀಗ ಅವರೆಲ್ಲರನ್ನ ಕೂಡ ಈ ರೀತಿಯಾದಂತಹ ಟಾಪ್ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡಿ ಕೂಡ ಕೊಟ್ಟಿದ್ದಾರೆ. ಸೊ ಹೀಗಿರುವಾಗ ಗಮನಿಸ್ತಾ ಇದ್ರಿ, ಬೇರೆ ಬೇರೆಯಾದಂತಹ ಒಂದಿಷ್ಟು ಜನ ಈಗಾಗಲೇ ತರಬೇತಿಯನ್ನು ಪಡೆದಂತವರು ಕಾರ್ತಿಕ್ ಅನ್ನೋರು ಇರಬಹುದು, ರಂಜಿತಾ ಅನ್ನೋರು ಇರಬಹುದು, ಲಾವಣ್ಯ ಅನ್ನೋರು ಇರಬಹುದು, ಸಿಂಧು ಅನ್ನೋರು ಇರಬಹುದು, ಐಶ್ವರ್ಯ ಇರಬಹುದು. ಇವರೆಲ್ಲರೂ ಕೂಡ ವಿವಿಧ ಜವಾಬ್ದಾರಿಗಳನ್ನು ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಈಗಾಗಲೇ ಮಾಡ್ತಾ ಇರುವಂತದ್ದು. ಸೊ Yuvajaya foundation ನ ಕರಿಯರ್ ಕನೆಕ್ಟ್ ಕಾರ್ಯಕ್ರಮದಡಿಯಲ್ಲಿ ಪ್ರತಿ ಬ್ಯಾಚ್ ನಲ್ಲೂ ಕೂಡ ಈ ಒಂದು ಪ್ರೊಸೆಸ್ ನಡೀತಾನೆ ಇದೆ. ತರಬೇತಿಗೆ ಜಾಯಿನ್ ಆಗಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ WhatsApp ಸಂಖ್ಯೆಗೆ ನೀವು ಒಂದು ಹಾಯ್ ಅಂತ ಮೆಸೇಜ್ ಹಾಕಿ ಕಾರ್ಯಕ್ರಮದ ಕುರಿತಾಗಿ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ. ನೀವು ನಿಮ್ಮ ಇಷ್ಟದ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಸಾಕಷ್ಟು ಅಟೆಂಪ್ಟ್ ಗಳನ್ನು ಕೂಡ ಇಲ್ಲಿ ಕೊಡಬಹುದು. ಬೆಂಗಳೂರಿನಲ್ಲಿ ನೀವು ನಿಮ್ಮದೇ ಆದಂತಹ ಉದ್ಯೋಗವನ್ನು ಹುಡ್ಕೊಳ್ಳೋದಕ್ಕೆ ನಿಮಗೆ ಎಲ್ಲಾ ಕಡೆನೂ ಕೂಡ ನೀವು ಸರ್ವೈವ್ ಆಗೋದಕ್ಕೆ ಪೂರಕವಾದ ಜಾಬ್ ರೆಡಿನೆಸ್ ಸ್ಕಿಲ್ ಗಳನ್ನ, ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ಕಲಿಸುವಂತಹ ಕೆಲಸವನ್ನ ಇದೀಗ ಈ Yuvajaya ಸಂಸ್ಥೆ ಮಾಡ್ತಾ ಇದೆ. ಸೊ ನೀವೇನಾದ್ರೂ ಒಬ್ಬ ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಆಸ್ಪಿರೆಂಟ್ ಆಗಿದ್ರಿ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಈ ಒಂದು ಸಂಸ್ಥೆ ಹೆಲ್ಪ್ ಮಾಡುತ್ತೆ. ಸೊ ಈ ಕುರಿತಾದ ಇನ್ನಷ್ಟು ವಿವರಗಳಿಗಾಗಿ, ಕಾರ್ಯಕ್ರಮದ ಕುರಿತು ತಿಳಿಯೋದಕ್ಕಾಗಿ ಡಿಸ್ಕ್ರಿಪ್ಷನ್ ನಲ್ಲಿ ಇರುವಂತಹ ಲಿಂಕ್ ಅನ್ನ ಬಳಕೆ ಮಾಡ್ಕೊಳ್ಬಹುದು. ಹಾಗೆ ಡಿಸ್ಕ್ರಿಪ್ಷನ್ ನಲ್ಲಿರುವಂತಹ WhatsApp ಸಂಖ್ಯೆಯನ್ನು ಕೂಡ ನೀವು ಸಂಪರ್ಕಿಸಬಹುದು. Yuvajaya ಸಂಸ್ಥೆಯ ಕಡೆಯಿಂದ 2 ತಿಂಗಳು ಜಾಬ್ ರೆಡಿನೆಸ್ ತರಬೇತಿಯನ್ನು ಪಡೆದು ವಿವಿಧ ಹುದ್ದೆಗಳಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಕೇಳೋಣ.
Hi everyone, myself Shambhu. I have completed my graduation from Karnataka University, Dharwad, and now I am working in Delhi Rounds as a process associate. 2 months Yuvajaya Career Connect program helped me a lot in improving my confidence, communication skills, interpersonal skills, and everything. I would like to thank my mentors Manasa ma'am, Priya ma'am, Vinita ma'am, and Gayatri ma'am. They played a very crucial role in duration of the 2 months and they helped me to bring my potential into the bench. And I would like to thank Girki sir and Karthik sir for bringing this wonderful Yuvajaya Foundation and this training program for the rural people like us. And I would like to thank Soumya ma'am for helping us to improve our English communication skills. Friends, do utilize the training program and put your 100% in these 2 months. Thank you, Yuvajaya Foundation. Thank you.
Hello everyone, I am Ranjita Hegde. I have completed BCom at MES College of Commerce, Sirsi. As soon as I completed my degree, I joined Yuvajaya Foundation. The program helped me to be successful by improving my communication skills, confidence, analytical skills, and problem solving skills.
Now I am working at WNS Global Service, Bangalore. I am greatly thankful to Yuvajaya Foundation for provided me the best experience and opportunity. Thank you, Yuvajaya Foundation.
Yuvajaya ಸಂಸ್ಥೆ ನಡೆಸುವಂತಹ ಈ ಕರಿಯರ್ ಕನೆಕ್ಟ್ ಕಾರ್ಯಕ್ರಮ ಹೇಗೆ ತರಗತಿಗಳು ನಡೀತಾವೆ, ಹೇಗೆ ಬದಲಾವಣೆಗಳಾಗುತ್ತೆ ವಿದ್ಯಾರ್ಥಿಗಳಲ್ಲಿ ಅನ್ನುವಂತಹ ಒಂದು ಝಲಕ್ ಇಲ್ಲಿದೆ.
I am Radha. I am born in Kurnool district, Adoni, Andhra Pradesh. My mother is from Andhra Pradesh. My father is from Karnataka. But now I am in Hospete Taluk, Vijayanagara district, Kamlapur.
Okay.
Then coming to my family, my mother, father, and my sister and me is there.
Are there. Is means one, are means many.
Are there.
And in Snapchat we send some pics, so it generates the data, and we put some likes and comments to the YouTube videos or any pics. It generates more data. This big data has some types: structured data, unstructured data, and semi-structured.